ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಯುಗಾದಿ ಹಬ್ಬ ಅಂದ ತಕ್ಷಣ ಗೊತ್ತಲ್ಲ, ನಮ್ಮ ವರ್ಷ ಭವಿಷ್ಯ ಹೇಗಿದೆ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಾ. ಹಾಗೆ ಈ ದಿನ ನಾನು ಸಿಂಹ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳ್ಕೋಬೇಕು. ಹಾಗಾಗಿ ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರುವಂಥ ವಿಜಯಾನಂದ ಜೋಯ್ಸ್ ಅವ್ರನ್ನ ಕಾಣ್ತಾ ಇದ್ದೀನಿ. ಸೊ ಅವ್ರ ಜೊತೆ ಕೂತಿದ್ದೀನಿ. ಈಗ ಸಿಂಹ ರಾಶಿಯ ಒಂದು ಗ್ರಹಗತಿ ಹೇಗಿದೆ, ಯುಗಾದಿ ಅಂದ ತಕ್ಷಣ ಒಂದು ವರ್ಷದ ಒಂದು ಆಗು ಹೋಗುಗಳನ್ನ ನಾವು ತಿಳ್ಕೊಬೇಕು ಅಂತಂದರೆ ನಿಜವಾಗ್ಲೂ ಎಚ್ಚರಿಕೆಯಿಂದ ಇರಬೇಕು ಅಂತಂದರೆ ನಾವೆಲ್ಲ ವಿಷಯದಲ್ಲೂ ಒಂದಷ್ಟು ಮುನ್ನೆಚ್ಚರಿಕೆನ ತಗೋಬೇಕು. ಸೊ ಈಗ ಸಿಂಹ ರಾಶಿಯ ಸರದಿ. ಗುರುಗಳೇ, ಸಿಂಹ ರಾಶಿಯ ಗ್ರಹಗತಿ ಹೇಗಿದೆ?
ಮಖ ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರ, ಸಿಂಹರಾಶಿ. ಸಿಂಹರಾಶಿಯವರಿಗೆ ಯುಗಾದಿ ಹಬ್ಬದಿಂದ ಮೇ 14ನೇ ತಾರೀಕಿನವರೆಗೂ ಗುರುಬಲ ಇರಲ್ಲ. ಮೇ 14ನೇ ತಾರೀಕು ನಂತರ ಗುರುಬಲ ಬರೋ ಕಾರಣದಿಂದ ಮಂಗಳ ಕಾರ್ಯಗಳು ನೆರವೇರುತ್ತೆ. ಮದುವೆ ಇತ್ಯಾದಿ ಮುಂತಾದ ಶುಭ ಕಾರ್ಯಗಳ ಜರುಗುವಿಕೆ ಪ್ರಾರಂಭ ಹಾಗೂ ಸ್ಥಳ ಬದಲಾವಣೆಗಳು, ಅನೇಕ ಫಲಾದಿಗಳು ಉದ್ಭವವಾಗುತ್ತೆ. ಹಾಗೂ ಅನೇಕ ಕಾರ್ಯಗಳಲ್ಲಿ ಅನುಕೂಲ, ಅನೇಕ ಕೃಷಿ ಭೂಮಿಗಳು, ತೋಟಗಾರಿಕೆ, ಯಾರ್ಯಾರಿಗೆ ಈ ಕೃಷಿಯನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ, ಅಥವಾ ತೋಟವನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ, ಅಥವಾ ಭೂಮಿಯ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ, ಅವೆಲ್ಲವೂ ಈ ವರ್ಷ ನೆರವೇರುತ್ತೆ. ಹಾಗಾಗಿ ಸಿಂಹರಾಶಿಗೆ 11ನೇ ಮನೆ ಗುರು ಅತ್ಯಂತ ಶುಭ ಫಲವನ್ನು ಗುರುಗಳು ಕೊಟ್ಟಿದ್ದಾರೆ. ಹಾಗೂ ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಸ್ವಲ್ಪ ಅಶುಭದಾಯಕನಾಗಿದ್ದಾನೆ. ಎಲ್ಲ ಕೆಲಸ ಕಾರ್ಯ ಪ್ರಾರಂಭಾದಿಗಳನ್ನು, ವ್ಯಾಪಾರಗಳನ್ನು ಮಾಡಿದರೂ ಕೂಡ ಲಾಭಾಂಶಕ್ಕಾಗಿ ಕಾಯುವಂತೆ ಮಾಡಿಬಿಡ್ತಾನೆ. ನಷ್ಟವಾಗಲ್ಲ, ಆದರೆ ಕಾಯಬೇಕು. ಸಿಂಹರಾಶಿಗೆ ಶುಭವಾದಂಥ ಉತ್ತಮವಾದಂತಹ ಫಲ. ಅನೇಕ ಸ್ವಲ್ಪ ಕಾಲಗಳವರೆಗೂ, ಅಂದರೆ ಈ ಮೇ ಜೂನ್ವರೆಗೂ ಸಾಧಾರಣವಾದ ಫಲ, ಮೇ ಮತ್ತು ಜೂನ್ ನಂತರವಾಗಿ ಉತ್ತಮವಾದ ಫಲವನ್ನು ಸಿಂಹರಾಶಿಯವರು ಅನುಭವಿಸ್ತೀರಿ. ಹಾಗೂ ಸಿಂಹರಾಶಿಯವರಿಗೆ ಯಾರಿಗೋ ಅನಾರೋಗ್ಯದಿಂದ ತಾನದಕ್ಕೆ ವ್ಯಯಿಸುವಂತೆ ಮಾಡುತ್ತೆ. ಅದರ ಜೊತೆಯಲ್ಲಿ ಹೊಸ ವಾಹನಗಳನ್ನು, ಹೊಸದಾದಂತಹ ಭೂಮಿ ನಿವೇಶನಾದಿಗಳನ್ನು ಖರೀದಿ ಮಾಡ್ತಕ್ಕಂಥವರಿಗೂ ಕೂಡ ಈ ಎಲ್ಲ ಸಂಪತ್ತುಗಳು ಈ ವರ್ಷ ಒಲಿದು ಬರುವಂತಹ ಶುಭ ಕಾಲ.
ಎಲ್ಲವನ್ನೂ ಕೂಡ ಈ ಯುಗಾದಿ ಹಬ್ಬದಿಂದ ಮುಂದಿನ ಯುಗಾದಿ ಹಬ್ಬದ ಒಳಗೆ ಅನೇಕ ಸಂಪತ್ತುಗಳು ತನಗೆ ಸಿಗುವಂತೆ ಮಾಡ್ತಾರೆ ಗುರುಗಳು. ಅದೇ ರೀತಿ ಗುರುವಿನ ಆರಾಧನೆಯನ್ನು ಮಾಡ್ತಾ ಬನ್ನಿ. ಜೊತೆಗೆ ಅನೇಕ ಪ್ರಯಾಣಗಳಿವೆ, ಬಹಳ ಎಚ್ಚರದಿಂದ ಪ್ರಯಾಣವನ್ನು ಮಾಡಿ. ಸಿಂಹರಾಶಿಯವರಿಗೆ ಮಾನಸಿಕವಾಗಿ ಮನಸ್ಸಿಗೆ ಖುಷಿಯಾಗುವಂತಹ ಏನೋ ಕೆಲಸ ಮಾಡಬೇಕು ಅನ್ನುವ ಆಸೆ, ಆದರೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅಪಾಯಗಳು ಅಂತಿರುತ್ತೆ. ಆ ಅಪಾಯಗಳ ಬಗ್ಗೆ ಎಚ್ಚರಿಕೆಯನ್ನು ಪಡೆದು ಕೆಲಸ ಕಾರ್ಯಾದಿಗಳನ್ನು ಮಾಡಿ. ದ್ವಿತೀಯದಲ್ಲೇ ಕೇತು ಇರೋದರಿಂದಾಗಿ ಕೇತು ಎಲ್ಲೋ ಮುಗ್ಗರಿಸಿ ಬೀಳುವಂತೆ, ನನಗೆ ಗೊತ್ತಿದ್ದರೂ ಅದ್ರ ಬಗ್ಗೆ ತಿಳಿದಿದ್ದರೂ ಅದ್ರ ಬಗ್ಗೆ ಜ್ಞಾನ ಇದ್ರೂ ನಾನು ಅದರಲ್ಲಿ ಪುನಃ ತೊಂದರೆಗೆ ಸಿಗಾಕೊಳ್ಳುವಂತೆ ಮಾಡ್ತಾರೆ. ಹಾಗಾಗಿ ಸಿಂಹರಾಶಿಯವರ ಎಲ್ಲ ಸರ್ಕಾರಿ ಕೆಲಸ ಕಾರ್ಯಗಳು ಆಗಿಬರುತ್ತೆ. ಎಲ್ಲ ರೀತಿಯಿಂದ ವಾಹನ ಖರೀದಿಗಳು, ಒಂದು ರೀತಿಯ ಸಂತೋಷದ, ಓ ನಾನು ಈ ಸರ್ತಿ ಏನೋ ಒಂದು ಸಂಪಾದನೆಯನ್ನು ಮಾಡಿದೆ ಅನ್ನುವಂಥ ನೆಮ್ಮದಿಯನ್ನು ಗುರು ಕೊಡ್ತಾರೆ. ಅದೇ ರೀತಿಯಾಗಿ ಯಾವುದೇ ರೀತಿಯ ಅನೇಕ ಅನೇಕ ದುಂದು ವೆಚ್ಚಾದಿಗಳನ್ನು ಮಾಡದಂತೆ ಗುರುವು ಯಾವಾಗ ಗುರುಬಲ ನಡೀತಿರುತ್ತೆ ನಾನು ಆಗ ವ್ರತನಿಷ್ಠನಾಗಿರಬೇಕು. ಅನೇಕ ವ್ರತಗಳನ್ನು ಅಂದರೆ ಅನೇಕ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಸಿಂಹರಾಶಿಯವರು ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡೋದೇ ಅವರಿಗೆ ಔಷಧಿ. ಅವರಿಗೆ ಯಾವುದಪ್ಪ ಪ್ರಮುಖವಾದಂತಹ ಪರಿಹಾರ ಅಂದರೆ ಸಿಂಹರಾಶಿಗೆ ಸೂರ್ಯ ಉದಯ ಆಗೋದಕ್ಕೂ ಮುಂಚೆ ಏಳುವಂಥ ಅಭ್ಯಾಸ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿದ್ದು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ತನ್ನ ನಿತ್ಯ ಕರ್ಮಾದಿಗಳನ್ನು ಮಾಡಿಕೊಳ್ಬೇಕು. ಇದು ಸಿಂಹರಾಶಿಯವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತಂದುಕೊಡುತ್ತೆ. ಹಾಗಾಗಿ ಸಿಂಹರಾಶಿಯವರು ಯಾವ ಕೆಲಸ, ವಿದ್ಯಾರ್ಥಿಗಳ ಫಲಿತಾಂಶವಾಗಲಿ, ಗುರು ಹಿರಿಯರ ಆರೋಗ್ಯ ಸ್ಥಿತಿಗಳಲ್ಲಾಗಲಿ, ಯುವಕರಲ್ಲಾಗಲಿ, ಸ್ತ್ರೀಯರಲ್ಲಾಗಲಿ, ಎಲ್ಲರಿಗೂ ಕೂಡ ಅವರವರ ಇಚ್ಛೆಯ ಅವರವರ ಆಕಾಂಕ್ಷೆಗಳು ಈಡೇರುವ ಕಾಲ ಈ ಸಂವತ್ಸರ. ಜನವರಿ 14ರಿಂದ ಸೂರ್ಯನು ಮಕರ ರಾಶಿಯಲ್ಲಿ ಸಂಚರಿಸುವಾಗ, ಶನಿಯು ಮೀನರಾಶಿಯಲ್ಲಿ ಸ್ಥಿತನಾಗಿರುವಾಗ ಆಗ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಅಪಘಾತಗಳು ಅಥವಾ ಯಾವುದೋ ರೀತಿಯಿಂದ ತೊಂದರೆ ಎದುರಾಗಬಹುದು. ಹಾಗಾಗಿ ಗುರುವಿನ ಆರಾಧನೆಯನ್ನು ಈಗಿಂದನೇ ಪ್ರಾರಂಭದಿಂದನೇ ಮಾಡಬೇಕು. ನಿಮ್ಮ ಯಾವ ಗುರುಗಳನ್ನು ನೀವು ಶ್ರದ್ಧೆಯಿಂದ ಧ್ಯಾನ ಮಾಡ್ತೀರೋ ಆಯಾ ಗುರುಗಳನ್ನು ಪಾಲನೆ ಮಾಡಿ. ಯಾವ ಗುರುಗಳನ್ನು, ಸನ್ಯಾಸಿಯನ್ನು ಯಾರು ಗುರು ಸ್ಥಾನದಲ್ಲಿದ್ದಾರೋ ಅವರನ್ನು ಗೌರವದಿಂದ ಕಂಡು ಅವರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ. ಗುರೋರ್ ನಗುರೋರ್ ಅಧಿಕಂ, ಗುರುವಿಗಿಂತ ಅಧಿಕರಿಲ್ಲ ಅಂತ ಅರ್ಥ. ಗುರುವಿಗಿಂತ ಅಧಿಕರು ಯಾರೂ ಇಲ್ಲ. ಹಾಗಾಗಿ ಗುರುವಿನ ಪಾದಪೂಜೆಯನ್ನು, ಗುರು ಸ್ಮರಣೆಯನ್ನು, ಗುರುವಿನ ಸೇವೆಯನ್ನು ಯಾವಾಗ ಯಾವಾಗ ಅವಕಾಶಗಳು ಸಿಗುತ್ತೋ ಅವಾಗ ಮಾಡ್ತಾ ಬನ್ನಿ. ಎಲ್ಲೋ ನಾನು ಉರುಳು ಸೇವೆ ಮಾಡಬೇಕು, ಅಥವಾ ಗುರುವಿನ ದರ್ಶನ ಮಾಡಬೇಕು, ಅಥವಾ ನನ್ನ ಗುರುಗಳು ಇವರು ವಂಶದ ಗುರುಗಳು, ಅವ್ರನ್ನ ಅವರಿಗೇನೋ ನಮಸ್ಕಾರವನ್ನು ಮಾಡಿ ಫಲತಾಂಬೂಲಗಳನ್ನು ಕೊಟ್ಟು ಅವರ ಮನಸ್ಸಂತೃಪ್ತಿಪಡಿಸಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇದು ವರ್ಷದಲ್ಲಿ 10 ಸರ್ತಿ ಅವಕಾಶ ಬಂದರೆ 10 ಸರ್ತಿನೂ ಮಾಡಿ, ಇಲ್ಲ ಒಂದು ಸರ್ತಿನಾದರೂ ಮಾಡಿ. ಗುರು ಸಿಂಹದಲ್ಲೇ ಇದ್ದಾಗ, ನನಗೆ ಗುರುಬಲ ಇದ್ದಾಗಲೇ ನಾನು ಗುರುಬಲ ಪೂಜೆ ಮಾಡಬೇಕು ಅಂತಲ್ಲ, ಯಾವಾಗಲೂ ಮಾಡಬೇಕು. ಗುರುಬಲ ಬಂದಾಗ ಗುರುವಿನ ಪೂಜೆ ಮಾಡೋದು. ಗುರುಬಲ ಬಂದಾಗ ಏನು ಪಡಿತೀರೋ ಶಾಶ್ವತವಾಗಿ ನಿಮ್ಮ ಹತ್ರ ಇರುವಂತೆ ಮಾಡ್ತಾರೆ ಗುರುಗಳು. ನಾನು ಇವಾಗ ಪಡೆದಿರ್ತೀನಿ, ಇನ್ನು 5 ವರ್ಷ ಬಿಟ್ಟು ಅದನ್ನು ಇನ್ನೊಂದು ವರ್ಷಕ್ಕೆ ಅದನ್ನು ಕಳ್ಕೊಂಬಿಡ್ತೀನಿ. ಹಾಗಾಗಬಾರ್ದು. ಹಾಗಾಗಿ ಏನನ್ನು ಪಡಿತೀವೋ ಅದು ನಮ್ಮಲ್ಲೇ ಸ್ಥಿರವಾಗಿ ಉಳಿಯುವಂತೆ ಮಾಡೋದೇ ಗುರುವಿನ ಆರಾಧನೆಯ ಫಲ. ಹಾಗಾಗಿ ಗುರುಗಳಿಗೆ ಪ್ರಿಯವಾದಂಥದ್ದು ಬೃಹಸ್ಪತ್ಯಾಚಾರ್ಯರಿಗೆ, ಯಾರು ದೇವತೆಗಳಿಗೆ ಋಷಿಗಳಿಗೆ ಗುರುಗಳೋ ಅವರೇ ಬೃಹಸ್ಪತಿ ಗ್ರಹ. ಆ ಬೃಹಸ್ಪತಿ ಗ್ರಹಕ್ಕೆ ಪ್ರೀತಿಯಾಗುವಂಥದ್ದೇನು? ಗುರುವಿನಿಂದ ಕಲಿತ ವಿದ್ಯೆ, ವಿದ್ಯೆಗಾಗಿ ಗುರುವಿನನ್ನ ಸೇವೆ ಮಾಡುವಂಥದ್ದು, ಅನೇಕ ಗ್ರಂಥಗಳ ಅಧ್ಯಯನ. ನಾನು ವಿದ್ಯಾವಂತನಾಗಿದ್ದರೂ ವಿದ್ಯೆಯನ್ನು ಕಲಿತಾನೇ ಇರಬೇಕು. ವಿದ್ಯೆಗೆ ಅಂತ್ಯ ಅಂತಿಲ್ಲ. ಮನುಷ್ಯನಿಗೆ ಆಯಸ್ಸು ಕಡಿಮೆ ಅಷ್ಟೇ, ವಿದ್ಯೆ ಬಹಳ ದೊಡ್ಡದು. 100 ವರ್ಷ ಆದರೂ ಕಲಿತಾನೇ ಇರಬೇಕು. ಹಾಗಾಗಿ ಹೊಸ ಹೊಸ ವಿಚಾರಗಳನ್ನು ಕಲೀರಿ, ಗುರುವಿನ ಆಶೀರ್ವಾದವನ್ನು ಪಡೆದು ಏನು ಸಂಪಾದನೆ, ಯಾವ ಸಂಪತ್ತನ್ನು ಈ ವರ್ಷ ಪಡಿತೀರೋ ಅವೆಲ್ಲವನ್ನು ಶಾಶ್ವತವಾಗಿ ಇಟ್ಕೊಳ್ಳಿ. ಅವೆಲ್ಲದಕ್ಕೂ ಗುರು ಅನುಗ್ರಹ ಬೇಕು. ಹಾಗಾಗಿ ಎಲ್ಲೂ ಚ್ಯುತಿ ಬರದಂತೆ, ಎಲ್ಲೂ ತನ್ನಿಂದ ತಪ್ಪಾಗದಂತೆ, ತನ್ನಿಂದ ಯಾರಿಗೂ ನೋವಾಗದಂತೆ ಕಾಪಾಡಿ ಅಂಥೇಳಿ ಗುರುಗಳನ್ನು ಪ್ರಾರ್ಥನೆ ಮಾಡಬೇಕು. ಇವೆಲ್ಲವೂ ಸಿಂಹರಾಶಿಯವರು ಮಾಡಿದ್ದೇ ಆದರೆ ಅತ್ಯುನ್ನತವಾದಂಥ ಉತ್ಕೃಷ್ಟವಾದ ಫಲವನ್ನು ನೀವು ಪಡಿತೀರಿ. ಸಿಂಹರಾಶಿಗೆ ಗುರು ಮಾತ್ರ ಅಲ್ಲ, ದ್ವಿತೀಯದಲ್ಲಿ ಕೇತುನೂ ಇದ್ದಾನೆ. ರಾಹು ಕೇತುಗಳು ಯಾವುದೇ ಸ್ಥಾನಗಳಲ್ಲಿದ್ದಾಗ ನೋಡಿ, ಸಿಂಹರಾಶಿಯವರಿಗೆ ಕೇತು ದ್ವಿತೀಯ ಸ್ಥಾನದಲ್ಲಿದ್ದಾಗ ನನಗಿಷ್ಟು ದಿನ ದೈವದ ಮೇಲೆ ನಂಬಿಕೆ ಇರಲಿಲ್ಲ, ಈಗ ಬರ್ತಾ ಇದೆ. ಈಗ ನಾನು ಬೇಗ ಏಳಬೇಕು, ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು, ಪ್ರದಕ್ಷಿಣೆ ಮಾಡಬೇಕು, ವ್ರತ ಮಾಡಬೇಕು, ಒಳ್ಳೆಯದನ್ನು ಆಲಿಸಬೇಕು. ಇವೆಲ್ಲದನ್ನು ಪಾಠ ಕಲಿಸೋರು ಯಾರು? ಕೇತು.
ಕೇತುವನ್ನು ಮೋಕ್ಷಕಾರಕ ಅಂತೀವಿ. ನಮ್ಮಲ್ಲಿ ಯಾವ ಆಧ್ಯಾತ್ಮ ಶಕ್ತಿ ಬರುತ್ತೋ ಆಧ್ಯಾತ್ಮದ ಶಕ್ತಿಯನ್ನು ಕೊಡುವನು ಕೇತುಗ್ರಹ. ಹಾಗೆ ಆಗಿ ದ್ವಿತೀಯದಲ್ಲಿ ಕೇತು ಬಂದಿದ್ದಾರೆ. ಕೇತು ಯಾವ ಯಾವ ಪಾಠವನ್ನು ಕಲಿಸ್ತಾನೋ ಆ ಪಾಠವನ್ನು ನಾನು ಕಲಿಬೇಕು. ಅದು ಯಾವ ವಿದ್ಯೆ ಆಗಿರಲಿ, ಆ ವಿದ್ಯೆಯಿಂದ ನಾಲ್ಕು ಜನಕ್ಕೆ, ಸಮಾಜಕ್ಕೆ ನನ್ನಿಂದ ಉಪಕಾರ ಆಗಬೇಕು. ಆ ರೀತಿಯ ಫಲಗಳನ್ನು ಸಿಂಹರಾಶಿಯವರು ಆಲೋಚನೆ ಮಾಡ್ತಾ ಶುಭವಾದ ಫಲವನ್ನು ಪಡೀರಿ. ಈ ವಿಶ್ವಾವಸುನಾಮ ಸಂವತ್ಸರ ನಿಮ್ಮನ್ನು ಅತ್ಯಂತ ಕೀರ್ತಿವನ್ನನ್ನಾಗಿ ಮಾಡುತ್ತೆ. ಅದೇ ರೀತಿ ಎಲ್ಲೂ ನಾನು ದುಡುಕಿ ತೊಂದರೆಯನ್ನು, ಅಪಕೀರ್ತಿಯನ್ನು ಅನುಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಗುರುಗಳ ಆರಾಧನೆಯನ್ನು ಮಾಡ್ತಾ ಬನ್ನಿ. ಶುಭವಾಗಲಿ.
ಸಿಂಹರಾಶಿಯವರಿಗೆ ಗುರುವಿನ ಆರಾಧನೆಯೇ ದೊಡ್ಡ ಪರಿಹಾರ. ಏನೇ ಕಷ್ಟ ಬಂದರೂ ಎಲ್ಲದನ್ನೂ ಮಂಜಿನ ಹಾಗೆ ಕರಗಿಸೋದು ಗುರುಗಳು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಒಂದಷ್ಟು ಎಚ್ಚರಿಕೆಯಿಂದ ಇರಿ, ಯಾವುದೇ ಅಪಾಯಗಳು ಬರದೇ ಇರೋ ಹಾಗೆ ನೋಡ್ಕೊಳ್ಳಿ, ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ದುಡುಕಿ ಯಾವುದೇ ನಿರ್ಧಾರಗಳನ್ನ ತಗೊಳ್ಳದೆ ಇರೋದು ಒಳ್ಳೆಯದು. ಯಾಕಂದರೆ ನಮಗೆ ಎಷ್ಟೇ ವಿದ್ಯಾವಂತರು ನೀವಾಗಿದ್ರೂ ಕೂಡ ಒಂದಷ್ಟು ಸಣ್ಣ ಸಣ್ಣ ವಿಚಾರಗಳಲ್ಲಿ ಎಡವಿದ್ರಿ ಅಂದರೆ ನಿಮಗೆ ಅಪಕೀರ್ತಿ ಕಟ್ಟಿಟ್ಟ ಬುತ್ತಿ ಅನ್ನೋದು ಗುರುಗಳು ಈಗ ಹೇಳಿರೋದು. ಸೊ ಹಾಗಾಗಿ ನೀವು ಗುರುವಿನ ಆರಾಧನೆಯನ್ನು ಮಾಡ್ತಾ ಬನ್ನಿ, ಪ್ರಯಾಣಗಳಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಈ ಒಂದು ಯುಗಾದಿಯ ಏನು ಆರಂಭ ಇದೆ, ಇದು ನಿಮಗೆ ಈ ವರ್ಷ ಪೂರ್ತಿ ಒಳ್ಳೆಯ ಫಲಗಳನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಸಿಂಹರಾಶಿಯವರಿಗೆ ಒಂದು ರೀತಿಯ ಒಂದು ತೃಪ್ತಿ ಮತ್ತು ಪರಿಹಾರ ಏನು ಅನ್ನೋದು ಸಿಕ್ಕಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಇಂತಹದ್ದೇ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನ ಸರ್ಚ್ ಮಾಡಿ ನೋಡಿ, ನಿಮ್ಮ ಒಂದು ರಾಶಿಯ ಫಲಾನುಫಲ ಹೇಗಿದೆ ಅಂತ ತಿಳ್ಕೊಬೋದು. ಸೊ ಧನ್ಯವಾದ ಗುರುಗಳೇ. ಮುಂದಿನ ರಾಶಿಯ ಒಂದು ಫಲಾನುಫಲ ಹೇಗಿದೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ದಯವಿಟ್ಟು ಬನ್ನಿ.